ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಸ್ಪೆಷಲ್ ಆಗಿದೆ. ಯಾಕಪ್ಪ ಅಂದರೆ ಇವತ್ತು ನಮ್ಮದು ಹಿರಿಯರ ಹಬ್ಬ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಬಕ್ರೀದ್ ಆಗೋಕ್ಕಿಂತ ಮುಂಚೆ ಹಿರಿಯರ ಹಬ್ಬ ಅಂತ ಮಾಡ್ತೀವಿ. ಅದು ಲೋವನ ಹಾಕ್ತಾರಲ್ಲ ಫ್ರೆಂಡ್ಸ್, ಆ ಹಬ್ಬ ನಾವು ಮಾಡ್ತಾಯಿದ್ದೀವಿ. ನಮ್ಮ ಮುಸ್ಲಿಂ ಜನದಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಮತ್ತು ಏನೆಲ್ಲ ಅಡುಗೆಗಳು ಮಾಡ್ತಾರೆ ಅಂತ ಹೇಳಿ ಇವಾಗ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೆಲ್ಲ ಮಾಡ್ತೀವಿ, ನಾನು ಹೇಗೆ ಮಾಡ್ತೀನಿ ಅಡುಗೆಗಳು ಇವತ್ತಿನ ದಿನ ಅಂತ ಹೇಳಿ ನಿಮ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಓಕೆ, ಬನ್ನಿ ಫ್ರೆಂಡ್ಸ್, ನಾನು ಫಸ್ಟ್ ಆಫ್ ಆಲು ಮಟನ್ ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮಟನ್ ಸಾರು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಆಫ್ ಆಲು ಮಟನ್ ಬೇಕು, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊಬ್ಬರಿ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಇದರಲ್ಲಿ ಲವಂಗ, ಚಕ್ಕೆ, ಏಲಕ್ಕಿ ಅವೆಲ್ಲ ಹಾಕಿದ್ದೀನಿ. ಎಷ್ಟೆಲ್ಲ ಬೇಕು ನೋಡಿ. ಓಕೆ, ಇವಾಗ ಮಾಡೋದನ್ನು ಸ್ಟಾರ್ಟ್ ಮಾಡಮ್ಮ ಬನ್ನಿ, ಹೇಗೆ ಮಾಡ್ತಾರಂತೆ ತೋರಿಸ್ತೀನಿ. ಫಸ್ಟ್ ಆಫ್ ಆಲು ಇದು ಮಿಕ್ಸರ್ ಜಾರಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಇದ್ರ ಜೊತೆಗೆ ಕೊಬ್ಬರಿ ಹಾಕ್ಕೊತ ಇದ್ದೀನಿ. ಕೊಬ್ಬರಿ ಮತ್ತು ಇದು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಇದೆಯಲ್ಲ ಇವು, ಮತ್ತು ಕೊತ್ತಂಬರಿ. ಈ ಹಸಿಮೆಣ್ಸಿನ್ಕಾಯಿ ತೋರಿಸಿಲ್ಲ ನೋಡಿರಿ ನಿಮಗೆ, ಹಸಿಮೆಣ್ಸಿನ್ಕಾಯಿ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಅರ್ಜೆಂಟಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಇವೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಇದು ರುಬ್ಕೊತೀನಿ. ಇವಾಗ ಪೇಸ್ಟ್ ಮಾಡ್ಕೋಬೇಕಿದು. ಇವೆಲ್ಲ ಇವಾಗ ರುಬ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಟೊಮೆಟೊ ರುಬ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲಿ ಇದು ಮಟನ್ನು ಚೆನ್ನಾಗಿ ಮಟನ್ ಸಾರು ಮಾಡ್ತಾ ಇರೋದಲ್ಲ, ಇದು ಒಂದು 4 ನೀರಿನಲ್ಲಿ ತೊಳೆದಿದ್ದೀನಿ ಚೆನ್ನಾಗಿ. ಆಯಿತು, ನೀರು ಹೋಗಲಿ ಅಂತ ಹೇಳಿ ಇದರಲ್ಲಿ ಇಟ್ಟಿರೋದು. ಓಕೆ, ಇವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ಕುಕ್ಕರಲ್ಲಿ ಮಾಡ್ತಾ ಇರೋದು. ಎಣ್ಣೆ ಬಿಸಿ ಆಗಿದೆ ಚೆನ್ನಾಗಿ. ಇವಾಗ ಫಸ್ಟ್ ಆಫ್ ಆಲ್ ಈರುಳ್ಳಿ ಹಾಕ್ಕೊಳ್ಳೋಣ.
ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಗೋಲ್ಡನ್ ಕಲರ್ ಆಗಿದೆಯಲ್ಲ ಇವಾಗ ಮಸಾಲೆ ಗೋಲ್ಡನ್ ಕಲರ್ ಆಗಿದೆ. ಮಟನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ.
ನಾನು ಇದು ಈರುಳ್ಳಿ ಹಾಕಿದ ತಕ್ಷಣ ನಾನು ಫಸ್ಟ್ ಮಟನ್ನು ಯಾಕೆ ಹಾಕಿದ್ದೀನಿ ಅಂದರೆ, ಅದು ಹಸಿ ಸ್ಮೆಲ್ಲೂ ಹೋಗುತ್ತೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ, ಮತ್ತು ಟೇಸ್ಟೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಫಸ್ಟ್ ಮಟನ್ ಹಾಕಿಬಿಟ್ಟು ಅದು ನೀರು ಬಿಡುತ್ತಲ್ಲ, ಅದು ನೀರು ಒಣಗೋವರೆಗೆ ನಾನು ಫ್ರೈ ಮಾಡ್ತೀನಿ. ಆಮೇಲೆ ಮಸಾಲೆಗಳು ಹಾಕ್ತೀನಿ. ಮತ್ತು ಮಸಾಲೆ ರುಬ್ಕೊಳ್ಳುವಾಗೇ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ನಿಮ್ಗೆ ತೋರಿಸಿಲ್ಲ. ಇವಾಗ ಮಸಾಲೆ ಜೊತೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಟನ್ನು. ನೋಡಿ, ಇವಾಗ ಟೊಮೆಟೊನೂ ಅದು ಪೇಸ್ಟ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿಂದ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಈ ಥರ ಮಾಡೋದ್ರಿಂದ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಎಲ್ಲ ಅವೇ ಮಸಾಲೆಗಳು ಇರುತ್ತೆ, ಬಟ್ ಮಾಡೋ ರೀತಿ ಅಷ್ಟೇ ಬೇರೆ ಇರುತ್ತೆ. ನೋಡಿ, ಇವಾಗ ಮಸಾಲೆನೂ ಚೆನ್ನಾಗಿ ಫ್ರೈ ಆಗಿದೆ. ಎಣ್ಣೆ ಬಿಡಬೇಕು, ಆವಾಗಿನವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಸಾಲೆನೂ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ನೆಕ್ಸ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಇಷ್ಟಾದಮೇಲೆ ನಾನು ಇವಾಗ ಕುಕ್ಕರ್ ಸಿಟಿ ಹಚ್ತೀನಿ. ಮುಚ್ಚಳ ಮುಚ್ಚಿದರೆ ಸಿಟಿ ಒಂದು ಏಳೆಂಟು ಸಿಟಿ ಆದರೂ ಬರಬೇಕು. ಅಷ್ಟು ಆದ ನಂತರ ಆಗಿದ ನಂತರ ನೋಡಿ ಹೆಂಗೆ ಕಾಣಿಸುತ್ತೆ ನಮ್ಮ ಮಟನ್. ನೋಡಿ, ಸಿಟಿ ಆಯಿತು, ಇವಾಗ ರೆಡಿನೂ ಆಗಿದೆ. ನೋಡಿ ಮಟನ್ನು ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಇಷ್ಟ ಆಯಿತು ನೋಡಿ. ಗಟ್ಟಿ ಮಾಡಿದ್ದೀನಿ ನಾನು, ಯಾಕಂದರೆ ಚಪಾತಿಯಲ್ಲಿ ತಿನ್ನೋಕ್ಕೋಸ್ಕರ. ಇದಾಗಿಂದ ನಾನು ಚಿಕನ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಚಿಕನ್ ಗ್ರೇವಿ ಮಾಡೋದನ್ನು ತೋರಿಸ್ತಾ ಇದ್ದೀನಲ್ಲ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಆಫ್ ಆಲ್ ಚಿಕನ್ ಬೇಕು. ಚಿಕನ್ ಒಂದು 3-4 ನೀರಲ್ಲಿ ತೊಳ್ಕೊಂಡಿದ್ದೀನಿ, ನೀರು ಎಳೆಯೋದಕ್ಕೋಸ್ಕರ ಇದರಲ್ಲಿ ಹಾಕಿ ಇಟ್ಟಿದ್ದೀನಿ. ಓಕೆ, ಮತ್ತು ನೆಕ್ಸ್ಟು ಟೊಮೆಟೊ, ಮತ್ತು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಮತ್ತು ಖಾರದ ಪುಡಿ, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೋಡಿ, ಇಷ್ಟೆಲ್ಲ ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡ್ತೀನಂತ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ಫಸ್ಟ್ ಆಫ್ ಆಲ್ ನಾನು ಇದು ಕೊಬ್ಬರಿ ಮತ್ತು ಟೊಮೆಟೊ ಎರಡು ಮಿಕ್ಸ್ ಮಾಡಿ ನಾನು ಮಿಕ್ಸರಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ಎರಡು ರುಬ್ಕೊತೀನಿ ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸು, ಟೊಮ್ಯಾಟೊ ಮತ್ತು ಕೊಬ್ಬರಿ ರುಬ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಮಾಡೋದನ್ನು ಸ್ಟಾರ್ಟ್ ಮಾಡೋಣ ಬನ್ನಿರಿ. ನೋಡಿ, ಇಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ ಪಾತ್ರೆಯಲ್ಲಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಬಿಸಿ ಆದ ತಕ್ಷಣ ಫಸ್ಟ್ ಆಫ್ ಆಲ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಬಿಸಿ ಆಗಿದೆ ಆಲ್ರೆಡಿ.
ಈರುಳ್ಳಿ ಹಾಕ್ಕೊಂಡಿದ್ದೀನಲ್ಲ, ಈರುಳ್ಳಿ ಗೋಲ್ಡನ್ ಫ್ರೈ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದಕ್ಕೆ. ನೋಡಿ, ಇವಾಗ ಗೋಲ್ಡನ್ ಫ್ರೈ ಆಗಿದೆ ಅಲ್ಲ, ಫಸ್ಟ್ ನಾನು ಚಿಕನ್ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಲ್ಲರೂ ಫಸ್ಟ್ ಮಸಾಲೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಚಿಕನ್ ಮಟನ್ ಹಾಕ್ಕೊಂಡು ಫ್ರೈ ಮಾಡ್ತಾರೆ. ಬಟ್ ನಾನು ಇದು ಈರುಳ್ಳಿ ಫ್ರೈ ಆಗಿದ ತಕ್ಷಣ ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಆಮೇಲೆ ಮಸಾಲೆ ಹಾಕ್ಕೊಳೋದು. ಆ ಥರನೂ ಮಾಡ್ತಾನೆ, ಈ ಥರನೂ ಮಾಡ್ತೀನಿ ನಾನು. ಓಕೆ, ಇವಾಗ ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ನೋಡಿ, ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಉಪ್ಪು ಅರಿಶಿನ ಜೊತೆ ಮತ್ತು ಶುಂಠಿ ಬೆಳ್ಳುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೆಕ್ಸ್ಟ್ ಇದು ಮಸಾಲೆ ಇದೆಯಲ್ಲ, ಕೊಬ್ಬರಿ ಮತ್ತು ಟೊಮೆಟೊ, ಇದು ಟೊಮೆಟೊ ರುಬ್ಕೊಂಡಿರೋದು ಹಾಕ್ಕೊತಾ ಇದ್ದೀನಿ. ಮತ್ತು ಇದರಲ್ಲಿನೇ ಇದು ಖಾರ ಪುಡಿ ಮತ್ತು ಧನಿಯಾ ಪೌಡ್ರ್, ಮಸಾಲ, ಇನ್ನೊಂದಿಷ್ಟು ಅರಿಶಿನ, ಓಕೆ, ಇವೆಲ್ಲ ಹಾಕ್ಕೊತ ಮಸಾಲೆ ಜೊತೆಗೆ ಚಿಕನ್ ಫ್ರೈ ಮಾಡ್ಕೊಳ್ಳಮ್ಮ. ಓಕೆ, ಹಾಗೆ ಹಸಿ ವಾಸನೆ ಹೋಗೋ 2 ನಿಮಿಷ ಇದಕ್ಕೂ. ಓಕೆ,
चावल।
ಇವಾಗ ನಮ್ಗೆ ಎಷ್ಟು ನೀರು ಅಷ್ಟು ಹಾಕ್ಕೊಳ್ಳಮ್ಮ. ನೋಡಿ, ಮಸಾಲೆ ರುಬ್ಕೊಂಡಿರೋ ನೀರು ಇದು ಹಾಕ್ಕೊತಾ ಇದ್ದೀನಿ. ಒಂದಿಷ್ಟು ನೀರು ಹಾಕ್ಕೊತೀನಿ. ಇವಾಗ ನಮ್ಗೆ ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡಿದ್ದೀನಿ. ಆಯಿತು, ಇವಾಗ ಇದಕ್ಕೆ ಕುದಿಯಕ್ಕೆ ಬಿಡಮ್ಮ. ಮತ್ತೇನು ಹಾಕೋದಿರಲ್ಲ. ಉಪ್ಪು ಏನಾದರೂ ಕಡಿಮೆ ಇದ್ದರೆ ಆಮೇಲೆ ಹಾಕ್ಕೋಬೋದು. ಹಾಕ್ಕೊಂಡಿದ್ದೀನಿ ಆವಾಗಲೇ, ಸಾಕು. ಫ್ರೆಂಡ್ಸ್, ಚಿಕನ್ ರೆಡಿ ಆಗಿದೆ ಇವಾಗ. ಓಕೆ, ತೋರಿಸ್ತೀನಿ.
Okay, chicken ready, chicken gravy is ready. ನೋಡಿ ಫ್ರೆಂಡ್ಸು, ಇವಾಗ ಶಿರಾ ಮಾಡ್ಕೊತಾ ಇದ್ದೀನಿ. ಶಿರಾ ಮಾಡೋದಕ್ಕೆ ರವೆ ಮತ್ತು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊತಾ ಇದ್ದೀನಿ ಫಸ್ಟ್ ಆಫ್ ಆಲ್. ನೋಡಿ ನೋಡಿ ಫ್ರೆಂಡ್ಸು, ಇವಾಗ ಶಿರಾ ಮಾಡೋದಕ್ಕೆ ಕಡಾಯಲ್ಲಿ ಫಸ್ಟ್ ಆಫ್ ಆಲ್ ಇದು ರವೆ ಮತ್ತು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಹುರ್ಕೊತಾ ಇದ್ದೀನಿ. ನೋಡಿ, ರವೆ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಬೇಕು, ಇದು ಹುರ್ಕೋಬೇಕು. ನೋಡಿ, ಆಗಿದೆ ಇವಾಗ ಕಲರ್ ಚೇಂಜ್. ಓಕೆ ಫ್ರೆಂಡ್ಸ್, ಇವಾಗ ಇಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಶಿರಾ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಂತ: ತುಪ್ಪ ಮತ್ತು ಕಾಜು, ಬಾದಾಮ, ಇದು ಒಣದ್ರಾಕ್ಷಿ, ಸ್ವಲ್ಪ ಕಲರು, ಸಕ್ಕರೆ ಮತ್ತು ರವೆ. ರವೆ ಇದು ತುಪ್ಪದಲ್ಲಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಆಯಿತು, ಓಕೆ, ಮಾಡೋದು ಸ್ಟಾರ್ಟ್ ಮಾಡಮ್ಮ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ತುಪ್ಪ ಹಾಕಿದ್ದೀನಿ ಕಡಾಯಲ್ಲಿ. ನೋಡಿ, ಇವಾಗ ತುಪ್ಪ ಬಿಸಿ ಆಗಿದೆ. ಇದೆಲ್ಲ ಹಾಕ್ಕೊತಾ ಇದ್ದೀನಿ. ನೋಡಿ, ದ್ರಾಕ್ಷಿ ಹೆಂಗೆ ಇದಾಗ್ತಾ ಇದೆ, ಉಬ್ಬುತ್ತಾ ಇದೆ ಅಲ್ಲ. ಜಲ್ದಿನೇ ಆಗ್ಬಿಡುತ್ತೆ ಇದೇನು. ಸ್ವಲ್ಪ ಇದು ಕಾಜು ಬಾದಾಮ್ ಸ್ವಲ್ಪ ಗೋಲ್ಡನ್ ಕಲರ್ ಆದರೆ ಇದು ಬೇಡ ಬಿಡಿ, ಇಷ್ಟಾದರೆ ಸಾಕು. ಕಲರ್ ಚೇಂಜ್ ಆಗಿದೆ ಅಲ್ಲ.
ನೋಡಿ, ನೀರು ಹಾಕೊಂಡಿದ ನಂತರ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕಿದ ನಂತರ ಮತ್ತೆ ಫುಡ್ ಕಲರ್ ಹಾಕ್ಕೊತೀನಿ ನೋಡಿ. ನೋಡಿ, ಇವಾಗ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇದು ಸಕ್ಕರೆ ಪೂರ್ತಿ ಕರಗೋವರೆಗೆ ಹಾಗೆ ತಿರುಗಿಸ್ತಾ ಇರಬೇಕು. ಆಯಿತು, ಮತ್ತು ಇವಾಗ
ಕುದೀತಾ ಇದೆ. ಆಯಿತು, ಇದು ಇವಾಗ ಒಲೆ ಸ್ಲೋ ಮಾಡ್ಕೊತೀನಿ ಗ್ಯಾಸ್. ಓಕೆ.
जल्दी बंदा रे कमी घट्ट।
ನೋಡಿ, ಈ ಥರ ಗಟ್ಟಿ ಆದಮೇಲೆ ಒಂದೆರಡು ನಿಮಿಷ ಬಂದ್ ಮಾಡಿ ಮತ್ತೆ ತೆಗೆದುಬಿಟ್ರೆ ನೋಡಿ ರೆಡಿ ಆಗಿಬಿಡ್ತು ಸಿರಾ. ತುಂಬಾ ಬೇಗ ರೆಡಿ ಆಗುತ್ತೆ ಸಿರಾ ಮಾಡೋದಂತೂ, ತುಂಬ ಈಸಿನೂ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಆಯಿತು ಇವಾಗ ಶಿರಾ ಮಾಡೋದು. ಇವಾಗ ನೆಕ್ಸ್ಟು ನಾನು ಇವಾಗ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಇದು ಚಪಾತಿ ಮಾಡಿದ ನಂತರ ಬಗಾರ ಖಾನ ಒಂದು ಮಾಡೋದಿದೆ, ಅದೊಂದು ಮಾಡಿದ್ರೆ ಮತ್ತೆ ಮುಗಿದಂಗೆ ಎಲ್ಲ ಕೆಲಸ. ನೋಡಿ ಚಪಾತಿ ಮಾಡ್ತಾಯಿದ್ದೀನಿ. ನಮ್ಮ ಹುಡುಗರು ನೋಡಿದ್ರೆ ಮಮ್ಮಿ ನನಗೆ ಹಿಟ್ಟು ಹೋಳಿಸ್ರಿ ಹೋಳಿಸ್ರಿ, ನಾವು ಆಟ ಆಡ್ತೀವಿ, ನಮಗೂ ಮಾಡೋದು ಬೇಕಂತ ಹೇಳ್ತಾ ಇದ್ದಾರೆ. ಆಯ್ತು ಅಂಥೇಳಿ ನಾನು ನಮಗೆ ಚಪಾತಿ ಎಷ್ಟು ಮಾಡೋದೈತೆ ಅಷ್ಟು ಮಾಡಿ ಒಂದೆರಡು ಚಪಾತಿ ಮಾಡೋಷ್ಟು ಹಿಟ್ಟು ಉಳಿಸಿದೆ. ಮತ್ತು ನಮ್ಮ ಮಕ್ಕಳಿಗೆ ಬೇಕಂತೆ, ಅವ್ರು ಮಾಡ್ತಾರಂತೆ ಅಡುಗೆ, ಅದಕ್ಕೋಸ್ಕರ ನಾನು ಉಳಿಸಿದ್ದೀನಿ. ನನ್ನ ಕೆಲಸ ನನಗೆ ಹತ್ತಿದೆ, ಇವ್ರದ್ದೊಂದು ನನಗೆ ಇಟ್ಟುಕೊಡ್ರಿ ಇಟ್ಕೊಡ್ರಿ ಅಂತ ಹೇಳಿ ಸತಾಯಿಸ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ರಿಮ್ಶಾಗೆ ಈ ಥರ ಅಡುಗೆ ಎಲ್ಲ ಮಾಡಬೇಕು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಇವಾಗ ಎಷ್ಟೊತ್ತು ನಾನು ಮಾಡುವಾಗ ಕುಂತು ನೋಡಿದಾಳೆ, ಹೆಲ್ಪ್ ಮಾಡಿದಾಳೆ, ಇವಾಗ ತಾನು ಮಾಡ್ತಾಳಂತೆ.
अम्मी देखा रोटी हम कितने बने। देखो हम कितने सारे बने। मैं बना दूं तू पका रहा। पकाने वाला तो बनाने वाली ना। और बना देख ले। ला। हाय फ्रेंड्स, ನೋಡಿ ಇವತ್ತು ನಾವು ರೊಟ್ಟಿ ಮಾಡ್ತೀವಿ.
ರೊಟ್ಟಿ ಮಾಡ್ತೀನಿ ರೀ.
ನೋಡಿ ಫ್ರೆಂಡ್ಸು, ಇವಾಗ ಬಗಾರ ಖಾನ ರೆಡಿ ಆಗ್ತಾ ಇದೆ. ನೋಡಿ ನೀರೆಲ್ಲ ಒಣಗಿಬಿಟ್ಟಿದೆ ಇವಾಗ. ಇವಾಗ ಆಯಿತು, ಬಗಾರ ಖಾನ ಒಂದು ರೆಡಿ ಆಗೋದಿತ್ತು, ಇದೂ ರೆಡಿ ಆಗ್ತಾ ಇದೆ ನೋಡಿ.
जरा खा के देख ले। ठीक है, डालते रोटियां।
अच्छा।
ಚಲ.
मैंने भी जब में जलिया था, अभी तक जला।
ಮಾಡೋದಂತ್ರ ಆಯಿತು ಫ್ರೆಂಡ್ಸ್. ಇವಾಗೆ ಒತ್ಕಿ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ತೋರಿಸ್ತೀನಿ ಬನ್ನಿ ನಿಮಗೆ. ಒತ್ಕಿ ಮಾಡ್ತಾರಲ್ಲ, ಅವ್ರು ಕರ್ಕೊಂಡು ಬರೋಕ್ಕೆ ಹೋಗಿದ್ದಾನೆ ನಮ್ಮ ಫೈಜಾನ್. ಅವಾಗಿನ ತೋರಿಸ್ತೀನಿ ನಿಮಗೆ. ಓಕೆ, ನೋಡಿ, ಹಣ್ಣುಗಳು ಇಡಬೇಕು. ಏನೆಲ್ಲ ಅಡುಗೆ ಮಾಡಿದ್ದೀನಲ್ಲ ಇವೆಲ್ಲ ನೋಡಿ. ಪರಾಟ, ಇದು ಮಟನ್ ಸಾರು, ಮತ್ತು ಇದು ಸಿರಾ, ಮತ್ತು ಅನ್ನ ಮಾಡಿರ್ತೀವಲ್ಲ, ಇವೆಲ್ಲ ಇಡಬೇಕು. ಬಗರಖಾನ ನೀರು ಇಟ್ಟಿದ್ದೀನಿ. ಅವ್ರು ಬಂದಿಂದ ಅಗರಬತ್ತಿ ಹಚ್ಚೋದು. ನೋಡಿ, ಇಷ್ಟೆಲ್ಲ ಇಟ್ಟಿದ್ದೀವಿ. ಓಕೆ, ಇವಾಗ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾನೆ, ಬಂದಿಂದ ಒತ್ತಿಗೆ ಆಗೋದು. ಅವ್ರು ಬಂದಾಗೆ ಮತ್ತೆ ವೀಡಿಯೋ ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ಬರೋಕ್ಕಿಂತ ಮುಂಚೆನೇ ತೆಗಿತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಒತ್ತಿಗೆ ಮಾಡೋಕ್ಕೆ ಬರ್ತಾರೆ, ಮತ್ತೆ ಸಿಗ್ತೀನಿ. ಒತ್ತಿಗೆ ಮಾಡೋದಾಯಿತು ಫ್ರೆಂಡ್ಸ್. ಇವಾಗ ಎಲ್ಲರದ್ದು ಲೋಬನ್ ಹಾಕ್ತಾ ಇದ್ದಾರೆ. ಅದು ಒತ್ತಿಗೆ ಮಾಡೋಕೆ ಬಂದಿದ್ರಲ್ಲ, ಅವಾಗ ವೀಡಿಯೋ ತೆಗ್ದಿಲ್ಲ, ಇವಾಗ ತೆಗಿತಾ ಇದ್ದೀನಿ. ಬನ್ನಿ, ಲೋಬನ್ ಹಾಕ್ತಾ ಇದ್ದಾರೆ ಎಲ್ಲರೂ. ನೋಡ್ರಿ, ಲೋಬನ್ ಹಾಕ್ತಾ ಇದ್ದಾರೆ. ಒತ್ತಿಗೆ ಮಾಡೋದಾಯ್ತು ನೋಡ್ರಿ, ಅವ್ರು ಹೋದರು.
थोड़ा थोड़ा करके तीन बार करना।
सारे मरहुमों के नाम पे बोल के डालना।
हुआ? अब हुआ। अंगार था।
फोन आ रहा किसका भी।
ಇವಾಗ ಊಟ ಮಾಡಕ್ಕೆ ಕುಂತೀವಿ ಫ್ರೆಂಡ್ಸ್, ಬರ್ರಿ ಊಟ ಮಾಡಮ್ಮ. ನೋಡಿ, ಎಲ್ಲರೂ ಕುತ್ಕೊಂಡಾರ.
हाय हाय।
ಓಕೆ ಫ್ರೆಂಡ್ಸ್, ಇವತ್ತಿನ ಹಬ್ಬ ಅಂತೂ ಆಯಿತು. ಊಟ ಮಾಡ್ತಾ ಇದ್ದೀವಿ, ಎಲ್ಲರೂ ಊಟ ಮಾಡಮ್ ಬರ್ರಿ. ನಾಳೆ ಮತ್ತೆ ಬಕ್ರಾ ಈದ್ ಹಬ್ಬ ಇದೆ. ಇವತ್ತಿನ ವ್ಲಾಗು, ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಹಾಕಿ ಚೆನ್ನಾಗಿ ಅನಿಸಿದರೆ. ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ ಬಾಯ್.